J H Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾವು ಚಿಕ್ಕವರಿರುವಾಗ ಕೇಳುವಂಥ ಕಾಗಕ್ಕ ಗುಬ್ಬಕ್ಕನ ಕಥೆಯನ್ನು ಇವತ್ತು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೂ ಕೂಡ ಈ ಕಥೆಯನ್ನು ಮುಂದುವರಿಸೋಣ ಅಂತ ಬನ್ನಿ ನೋಡೋಣ ಕಾಗಕ್ಕ ಗುಬ್ಬಕ್ಕನ ಕಥೆಯನ್ನು. ಇದೇ ರೀತಿ ಕಥೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಕಾಗಕ್ಕ ಗುಬ್ಬಕ್ಕ ಇವರು ತುಂಬ ಒಳ್ಳೆಯ ಸ್ನೇಹಿತರು. ಇವರಿಬ್ಬರು ತುಂಬ ಅನ್ಯೋನ್ಯತೆಯಿಂದ ಜೀವನ ಮಾಡುತ್ತಿದ್ದರು. ಒಂದು ದಿನ ಕಾಗಕ್ಕ ಮತ್ತು ಗುಬ್ಬಕ್ಕ ಇಬ್ಬರು ಒಂದಷ್ಟು ಬಟ್ಟೆಗಳನ್ನೆಲ್ಲ ರಾಶಿ ಹಾಕಿಕೊಂಡು ಅವನ್ನೆಲ್ಲ ತೊಳೆಯಲು ಒಂದು ಹಳ್ಳಕ್ಕೆ ಹೋಗುತ್ತಾರೆ. ಅದು ಬೇಸಿಗೆ ಕಾಲ ಆಗಿರು ಆಗಿದ್ದರಿಂದ ಆ ಹಳ್ಳದಲ್ಲಿ ನೀರೇ ಇರಲಿಲ್ಲ. ಹಾಗಾಗಿ ಅವರು ಊರಿನ ಹೊರಗಡೆ ಒಂದು ದೊಡ್ಡದಾದ ಹಳ್ಳಕ್ಕೆ ಹೋಗುತ್ತಾರೆ. ಅಲ್ಲಿ ಸ್ವಲ್ಪ ನೀರಿರುತ್ತದೆ. ಹಾಗೆಯೇ ಆ ಹಳ್ಳದಲ್ಲಿ ಆ ಬಟ್ಟೆಯನ್ನೆಲ್ಲ ಒಗೆದು ಒಣ ಹಾಕುತ್ತಾರೆ. ಹಾಗೆಯೇ ತುಂಬ ಬಟ್ಟೆ ಇದ್ದಿದ್ದರಿಂದ ಮತ್ತೆ ಅವರು ತುಂಬ ದೂರ ಹೋಗಿದ್ದರಿಂದ ಕತ್ತಲೆಯಾಗಿ ಬಿಡುತ್ತದೆ. ಹಾಗೆಯೇ ಅದೇ ದಿನ ಧಾರಾಕಾರವಾಗಿ ಮಳೆ ಬರುತ್ತದೆ. ಅವರು ಮನೆಗೆ ಬರುವುದರೊಳಗಾಗಿ ತುಂಬ ದೊಡ್ಡದಾಗಿ ಮಳೆ ಬಂದ್ಬಿಡತ್ತೆ. ಕಾಗಕ್ಕನ ಮನೆ ಹುಲ್ಲಿನ ಮನೆಯಾಗಿರುತ್ತದೆ. ಧಾರಾಕಾರವಾಗಿ ಗಾಳಿ ಮಳೆಯಾಗಿತ್ತಲ್ಲ, ಹಾಗಾಗಿ ಆ ಕಾಗಕ್ಕನ ಮನೆ ಬಿದ್ದು ಹೋಯಿತು. ಬಂದು ನೋಡುತ್ತದೆ, ಮನೆಯೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿಟ್ಟಿತ್ತು. ಈಗ ಏನು ಮಾಡುವುದು ಎಂದು ಯೋಚಿಸುತ್ತಾ ಇರುತ್ತದೆ. ಅಷ್ಟೊತ್ತಿಗೆ ಗುಬ್ಬಕ್ಕನ ಮನೆ ಕಲ್ಲಿನ ಮನೆ ಆಗಿದೆ ಎಂದು ಅದಕ್ಕೆ ನೆನಪಾಗುತ್ತದೆ. ಆಗ ಅದು ಗುಬ್ಬಕ್ಕನ ಮನೆಗೆ ಹೊರಡುತ್ತದೆ. ಈ ಒಂದು ರಾತ್ರಿ ಹೇಗಾದರೂ ಮಾಡಿ ಗುಬ್ಬಕ್ಕನ ಮನೆಯಲ್ಲಿ ಕಳೆದು ಆಮೇಲೆ ನಾಳೆ ಮನೆಯನ್ನು ಕಟ್ಟಿಕೊಳ್ಳೋಣ ಎಂದುಕೊಳ್ಳುತ್ತಾ ಗುಬ್ಬಕ್ಕನ ಮನೆಗೆ ಬರುತ್ತದೆ. ಗುಬ್ಬಕ್ಕ ರಾತ್ರಿಯಾಗಿದ್ದರಿಂದ ಮನೆಯ ಬಾಗಿಲನ್ನು ಭದ್ರವಾಗಿ ಹಾಕಿ ಒಳಗಡೆ ನಿತ್ಯದ ಕೆಲಸದಲ್ಲಿ ತೊಡಗಿರುತ್ತಾಳೆ. ಹಾಗೆಯೇ ಗುಬ್ಬಕ್ಕನ ಮನೆಗೆ ಬಂದು ಕಾಗಣ್ಣ ಬಾಗಿಲಲ್ಲಿ ನಿಂತು ಗುಬ್ಬಕ್ಕ ಗುಬ್ಬಕ್ಕ ಬಾಗಿಲು ತೆಗಿ ಅಂತ ಹೇಳತ್ತೆ. ಆಗ ಒಳಗಿನಿಂದಲೇ ಗುಬ್ಬಕ್ಕ, ಕಾಗಕ್ಕ ನಾನು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸುತ್ತಿದ್ದೇನೆ, ಆಮೇಲೆ ಬಂದು ಬಾಗಿಲು ತೆಗೆಯುತ್ತೇನೆ, ಸ್ವಲ್ಪ ಸಮಯ ಬಂದು ಬಿಡುತ್ತೇನೆ ಎಂದು ಹೇಳುತ್ತದೆ ಗುಬ್ಬಕ್ಕ. ಹಾಗೆ ಸ್ವಲ್ಪ ಸಮಯದ ನಂತರ ಮತ್ತೆ ಕಾಗಕ್ಕ ಗುಬ್ಬಕ್ಕ ಗುಬ್ಬಕ್ಕ ಬಾಗಿಲು ತೆಗಿ ಅಂತ ಹೇಳತ್ತೆ. ಆಗ ಗುಬ್ಬಕ್ಕ, ನಾನು ಮಕ್ಕಳನ್ನೆಲ್ಲ ಮಲಗಿಸುತ್ತಿದ್ದೇನೆ, ಸ್ವಲ್ಪ ಮಕ್ಕಳು ಮಲಗಿದ ಮೇಲೆ ಬಂದು ಬಾಗಿಲನ್ನು ತೆಗೆಯುತ್ತೇನೆ, ಅಲ್ಲಿವರೆಗೆ ಅಲ್ಲೇ ಇರು, ಆಮೇಲೆ ಬಂದು ನಾನು ಬಾಗಿಲನ್ನು ತೆಗೆಯುತ್ತೇನೆ ಎಂದು ಹೇಳುತ್ತದೆ ಒಳಗಿನಿಂದಲೇ ಗುಬ್ಬಕ್ಕ.
ಇದನ್ನು ಕೇಳಿದ ಕಾಗಕ್ಕನಿಗೆ ಸ್ವಲ್ಪ ಬೇಜಾರೆನಿಸುತ್ತದೆ. ಆದರೂ ಅನಿವಾರ್ಯವಾಗಿ ನಾನು ಗುಬ್ಬಕ್ಕನ ಮನೆಯಲ್ಲಿ ಉಳಿಯಲೇಬೇಕು ಈ ರಾತ್ರಿ ಎಂದುಕೊಂಡು ಎಷ್ಟು ಬೇಜಾರಾದರೂ ಮನಸ್ಸಿನೊಳಗೆ ಇಟ್ಟುಕೊಂಡು ಮತ್ತೆ ಗುಬ್ಬಕ್ಕ ಗುಬ್ಬಕ್ಕ ಬಾಗಿಲು ತೆಗಿ ಅಂತ ಹೇಳುತ್ತೆ. ಆಗ ಗುಬ್ಬಕ್ಕ, ಇರು ಸ್ವಲ್ಪ ಕಾಗಕ್ಕ, ನಾನು ಅಡಿಗೆ ಮಾಡಿ ಬಂದು ಬಿಡುತ್ತೇನೆ ಎಂದು ಹೇಳುತ್ತದೆ. ಆಗ ಕೂಡ ಕಾಗಕ್ಕ ಹಾಗೆಯೇ ಸುಮ್ಮನೆ ಬಾಗಿಲ ಹಿಂದೆ ಇರುತ್ತದೆ. ಮೈಯೆಲ್ಲ ಒದ್ದೆಯಾಗಿರುತ್ತಲ್ಲ, ಹಾಗಾಗಿ ಕಾಗಕ್ಕನಿಗೆ ತುಂಬ ಚಳಿ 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 ಅನಿಸುತ್ತೆ. ಆದರೂ ಕೂಡ ಹೊರಗಡೆಯಿಂದಲೇ ಮತ್ತೆ ಗುಬ್ಬಕ್ಕ ಗುಬ್ಬಕ್ಕ ಬಾಗಿಲು ತೆಗೆ ಅಂತ ಹೇಳುತ್ತೆ. ಆಗ ಗುಬ್ಬಕ್ಕ ತುಂಬ ಸಮಯದ ನಂತರ ಬಂದು ಬಾಗಿಲು ತೆಗೆಯುತ್ತೆ. ತನ್ನ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿ ಆಮೇಲೆ ಕಾಗಕ್ಕನನ್ನು ಬಾಗಿಲು ತೆಗೆಯುತ್ತದೆ. ಆಗ ಕಾಗಕ್ಕ ಒಳಗೆ ಬರುತ್ತದೆ. ಗುಬ್ಬಕ್ಕ ಕೇಳುತ್ತೆ, ಕಾಗಕ್ಕ ಏನು ಈ ಮಧ್ಯರಾತ್ರಿಯಲ್ಲಿ ನಮ್ಮ ಮನೆಗೆ ನೀನು ಎಂದು. ಆಗ ಕಾಗಕ್ಕ, ನನ್ನ ಹುಲ್ಲಿನ ಮನೆಯಾಗಿತ್ತಲ್ಲ, ಅದೆಲ್ಲ ಬಿದ್ದು ಹೋಯಿತು. ಹಾಗಾಗಿ ಈ ರಾತ್ರಿ ನಿನ್ನ ಮನೆಯಲ್ಲೇ ಉಳಿದು ನಾಳೆ ನಾನು ನನಗೆ ಹೊಸ ಮನೆಯನ್ನು ಕಟ್ಟಿಕೊಳ್ಳುತ್ತೇನೆ, ಇರಬಹುದಾ ಎಂದು ಕೇಳುತ್ತದೆ. ಅಗತ್ಯವಾಗಿ ಇರು, ಅಗತ್ಯವಾಗಿ ಇರು ಕಾಗಕ್ಕ, ನೀನು ನನ್ನ ಸ್ನೇಹಿತನಲ್ಲವೇ, ಒಂದು ದಿನಕ್ಕೇನು ಎಂದು ಹೇಳಿ, ಈ ದಿನ ನೀನು ಎಲ್ಲಿ ಮಲಗಿಕೊಳ್ಳುತ್ತೀಯಾ? ನಾನು ಒಲೆಯ ಬುಡದಲ್ಲಿ ಮಕ್ಕಳನ್ನು ಮಲಗಿಸಿದ್ದೇನೆ. ಹಾಗೆ ಆ ಕಡೆ ಒಂದಷ್ಟು ಕಡಲೆಕಾಳು ಮತ್ತು ನನ್ನ ದವಸ ಧಾನ್ಯಗಳನ್ನೆಲ್ಲ ನಾನು ಶೇಖರಿಸಿಟ್ಟಿದ್ದೇನೆ. ಹಾಗೆ ನೀನು ಎಲ್ಲಿ ಮಲಗಿಕೊಳ್ಳುತ್ತೀಯಾ ಎಂದು ಕೇಳುತ್ತದೆ. ಆಗ ಕಾಗಕ್ಕನಿಗೆ ಆ ಮಕ್ಕಳನ್ನೆಲ್ಲ ತಿನ್ನಬೇಕೆಂಬ ಆಸೆ ಆಗುತ್ತದೆ. ಹಾಗಾಗಿ ನಾನು ತುಂಬ ಚಳಿ ಚಳಿಯಾಗಿದೆ, ಹಾಗಾಗಿ ಒಲೆಯ ಬುಡದಲ್ಲಿ ನಾನು ಮಲಗಿಕೊಳ್ಳುತ್ತೇನೆ, ನಾನು ನಿನ್ನ ಮಕ್ಕಳಿಗೆ ಯಾವುದೇ ತೊಂದರೆಯನ್ನು ಕೊಡುವುದಿಲ್ಲ ಎಂದು ಹೇಳುತ್ತದೆ. ಹಾಗೆಯೇ ಗುಬ್ಬಕ್ಕ ಅಲ್ಲಿಗೆ ಅಲ್ಲಿಯೇ ಒಂದು ಹಾಸಿಗೆಯನ್ನು ಹಾಸಿ ಕಾಗಕ್ಕನಿಗೆ ಕೊಡುತ್ತಾಳೆ. ಹಾಗೆ ಕಾಗಕ್ಕ ಅಲ್ಲೇ ಮಲಗಿಕೊಳ್ಳುತ್ತಾಳೆ ಆ ಗುಬ್ಬಕ್ಕನ ಮಕ್ಕಳೊಂದಿಗೆ. ಹಾಗೆ ಮಧ್ಯರಾತ್ರಿಯಲ್ಲಿ ಕಾಗಕ್ಕನಿಗೆ ಆ ಮಕ್ಕಳನ್ನೆಲ್ಲ ತಿನ್ನಬೇಕೆಂಬ ಆಸೆ. ಹಾಗೆಯೇ ಗುಬ್ಬಕ್ಕನ ಮಕ್ಕಳನ್ನು ಒಂದೊಂದಾಗಿ ತಿನ್ನುತ್ತಿರುತ್ತದೆ. ಏನು ಕಟಕ್ ಕಟಕ್ ಎನ್ನುವ ಸೌ ಶಬ್ದಕ್ಕೆ ಗುಬ್ಬಕ್ಕನಿಗೆ ಎಚ್ಚರ ಆಗುತ್ತದೆ. ಆಗ ಕೇಳುತ್ತದೆ, ಕಾಗಕ್ಕ ಕಾಗಕ್ಕ ಅದೇನು ಶಬ್ದ ಎಂದು. ಆಗ ಕಾಗಕ್ಕ, ನನಗೆ ಭಟ್ಟರ ಮನೆಯಲ್ಲಿ ಎರಡು ಕಡಲೆ ಕಾಳನ್ನು ಕೊಟ್ಟಿದ್ದರು, ಅದನ್ನು ಹಾಗೆಯೇ ಇಟ್ಟುಕೊಂಡಿದ್ದೆ, ಈಗ ಅದನ್ನು ತಿನ್ನುತ್ತಿದ್ದೇನೆ ಎಂದು ಹೇಳುತ್ತದೆ ಕಾಗಕ್ಕ. ಇರಬಹುದು ಎಂದು ಗುಬ್ಬಕ್ಕ ಮತ್ತೆ ಮಲಗಿಕೊಳ್ಳುತ್ತೆ.
ಹಾಗೆಯೇ ಕಾಗಕ್ಕ ಬೆಳಗಿನ ಜಾವದಲ್ಲೇ ಅಲ್ಲಿಂದ ಪರಾರಿಯಾಗುತ್ತದೆ. ನನಗೆ ಮನೆಯನ್ನು ಕಟ್ಟಿಕೊಳ್ಳುವುದಿದೆ ಗುಬ್ಬಕ್ಕ, ಬರುತ್ತೇನೆ ಎಂದು ಹೇಳಿ. ಆಗಲಿ ಎಂದು ಹೇಳುತ್ತದೆ ಗುಬ್ಬಕ್ಕ. ಹಾಗೆಯೇ ಕಾಗಕ್ಕ ಮನೆಗೆ ಹೋದ ಮೇಲೆ ಈ ಒಲೆಯ ಬುಡಕ್ಕೆ ಬಂದು ನೋಡುತ್ತದೆ ಗುಬ್ಬಕ್ಕ. ಅಲ್ಲಿ ಮರ ಮರಿಗಳನ್ನೆಲ್ಲ ತಿಂದು ಬಿಟ್ಟಿರುತ್ತದೆ ಆ ಕಾಗಕ್ಕ. ಆಗ ಗುಬ್ಬಕ್ಕನಿಗೆ ತುಂಬ ಬೇಜಾರೆನಿಸುತ್ತದೆ. ನಾನು ಇದಕ್ಕೆ ಸಹಾಯ ಮಾಡಿದರೆ ಇದು ನನ್ನ ಮಕ್ಕಳನ್ನೆಲ್ಲ ತಿಂದು ಬಿಟ್ಟಿತಲ್ಲ ಎಂದು ಕಾಗಕ್ಕನ ಬಗ್ಗೆ ಕೋಪ ಬರುತ್ತದೆ. ಈ ಕಾಗಕ್ಕನಿಗೆ ಬುದ್ಧಿ ಕಲಿಸಲೇಬೇಕು ಎಂದುಕೊಳ್ಳುತ್ತದೆ. ಹಾಗೆ ಮತ್ತೊಂದು ದಿನ ಕಾಗಕ್ಕನನ್ನು ಊಟಕ್ಕೆ ಕರೆಯುತ್ತದೆ. ತುಂಬ ವಿಧ ವಿಧವಾದ ಅಡಿಗೆಗಳನ್ನು ಮಾಡಿಕೊಂಡು. ಹಾಗೆಯೇ ಆ ದಿನ ಕಾಗಕ್ಕ ಬರುತ್ತದೆ. ಆಗ ಒಂದು ಕಬ್ಬಿಣದ ಸರಳನ್ನು ಒಲೆಯಲ್ಲಿ ಹಾಕಿ ತುಂಬ ಕೆಂಪಗೆ ಅದನ್ನು ಕಾಯಿಸುತ್ತಿರುತ್ತದೆ ಗುಬ್ಬಕ್ಕ. ಕಾಗಕ್ಕ ಇವರ ಮನೆಗೆ ಬಂದ ತಕ್ಷಣ, ಕಾಗಕ್ಕ, ನಿನ್ನ ಬಾಯಿಯನ್ನು ಸಿಹಿ ಮಾಡಬೇಕು, ಹಾಗಾಗಿ ದೊಡ್ಡದಾಗಿ ಬಾಯಿ ಕಳೆ ಎಂದು ಹೇಳುತ್ತದೆ ಗುಬ್ಬಕ್ಕ. ಆಗ ಹೌದೆಂದುಕೊಂಡು ಕಾಗಕ್ಕ ಬಾಯನ್ನು ತೆರೆಯುತ್ತದೆ. ಆಗ ಕಬ್ಬಿಣದ ಸರಳನ್ನು ಅದರ ಬಾಯಿಯೊಳಗೆ ಇಟ್ಟು ಬಿಡುತ್ತದೆ ಗುಬ್ಬಕ್ಕ. ಅದು ಬಾಯಿ ಸುಟ್ಟು ಹೋಗುತ್ತದೆ. ಆಗ ಕಾಗಕ್ಕ ವಿಲವಿಲ ಒದ್ದಾಡುತ್ತದೆ. ಆಗ ಹೇಳುತ್ತದೆ ಗುಬ್ಬಕ್ಕ, ಅಂದು ನೀನು ನನ್ನ ಮರಿಗಳನ್ನೆಲ್ಲ ತಿಂದು ಬಿಟ್ಟಿದ್ದೀಯ, ಇದು ಮುಂದೆ ಎಲ್ಲರಿಗೂ ಪಾಠವಾಗಬೇಕು, ಉಪಕಾರ ಮಾಡಿದರೆ ಅಪಕಾರ ಮಾಡಬಾರದೆಂದು ಎಂದು ಹೇಳುತ್ತದೆ ಗುಬ್ಬಕ್ಕ. ಆಗ ಕಾಗಕ್ಕನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಆ ಸುಟ್ಟ ಬಾಯಿಯಿಂದಲೇ ಕ್ಷಮಿಸು ಎಂದು ಬೇಡಿಕೊಳ್ಳುತ್ತದೆ. ನೋಡಿದ್ರಲ್ಲ, ಉಪಕಾರ ಮಾಡಿದವರಿಗೆ ನಾವು ಅಪಕಾರ ಮಾಡಿದರೆ ಅದು ತಿರುಗಿ ನಮಗೇ ಅಪಕಾರವಾಗಿ ಪರಿಣಮಿಸುವುದು ಎಂದು ಈ ಕಥೆಯಲ್ಲಿದೆ. ಹಾಗಾಗಿ ಯಾರಿಗೂ ಅಪಕಾರವನ್ನು ಮಾಡಬಾರದು ನಾವು. ಇನ್ನೂ ನೀವು ನನ್ನ ಚ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you for watching. Bye.